ಸ್ನೇಹಿತರೆ ಎಲ್ರಿಗೂ ಜಮೀರ್ ನಮಸ್ತೆ ಸ್ನೇಹಿತರೆ ಕೆಲವೊಂದು ಯೂಟ್ಯೂಬರ್ಸ್ ಆಗಿರ್ಬೋದು ಕೆಲವೊಂದು ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟ ವ್ಯಕ್ತಿಗಳು ಸೈಟ್ ಅನ್ನ ಕೊಡೋ ಕೊಳ್ಳೋಕ್ಕೋಸ್ಕರ ಯಾವ ರೀತಿಯಾಗಿ ಹೇಳ್ತಾ ಇದಾರೆ ಅಂದ್ರೆ ಏ ಅಮೆರಿಕ ಇಲ್ಲೇ ಇದೆ ಇಲ್ಲೇ ದೊಡ್ಡ ಏರ್ಪೋರ್ಟ್ ಇದೆ ಮೆಟ್ರೋ ಬರುತ್ತೆ ಇಲ್ಲೇ ದೊಡ್ಡ ಮಲ್ಟಿ ಸ್ಪೆಷಲ್ ಹಾಸ್ಪಿಲ್ ಇದೆ ದೇವಸ್ಥಾನ ಇದೆ ತಿರುಪತಿ ದೇವಸ್ಥಾನ ಇಲ್ಲೇ ದರ್ಶನ ಸಿಕ್ಬಿಡುತ್ತೆ ಹಾಗೆ ಈಗ ಒಂದು ಗ್ರಾಮ ಚಿನ್ನ ಫ್ರೀ ಒಂದು ಗ್ರಾಮ ಒಂದ್ ಹತ್ತು ಗ್ರಾಮ್ ಬಿಲ್ಡಿಂಗ್ ಫ್ರೀ ಒಂದು ಸೈಟ್ ಕೊಟ್ಟರೆ ಒಂದು ಕಾರ್ ಫ್ರೀ ಸಾಕಷ್ಟು ರೀತಿಯಾಗಿ ಗ್ರಾಹಕರಿಗೆ ಸಾಕಷ್ಟು ಏನು ದೊಡ್ಡದಾಗಿ ಏನೋ ಗಿಫ್ಟ್ ಕೊಡ್ತಾ ಇದೀವಿ ಅನ್ನೋ ರೀತಿಯಾಗಿ ಹೇಳ್ತಾ ಇದ್ದಾರೆ ಇದ್ರು ಎಷ್ಟೋ ಮಟ್ಟಿಗೆ ಸರಿ ಇದೆ ಎಷ್ಟೋ ಮಟ್ಟಿಗೆ ತಪ್ಪಿದೆ ಅನ್ನೋದ ಬಹುಶಃ ನೀವು ಅರ್ಥ ಮಾಡ್ಕೊಳ್ಬೇಕು ವಿಚಾರದಲ್ಲಿ ಯಾವುದೇ ಒಂದು ಸೈಟ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ದಯಮಾಡಿ ನೂರು ಸಲ ಯೋಚ್ನೆ ಮಾಡಿ ಲಾಸ್ಟ್ ಟೈಮ್ ಇದೇ ಒಂದು ವಿಚಾರವನ್ನ ನಾವು ಪ್ರಸ್ತಾಪ ಮಾಡಿದ್ದು ಕೆಲವೊಂದು ಒಂದು ಲೇಔಟ್ ಹತ್ರ ಹೋಗಿ ಒಂದು ಉಡೆ ಕೂಡ ಮಾಡಿದೆ ನೋಡೋದಕ್ಕೆ ಗ್ರ್ಯಾಂಡ್ ಲೇಔಟ್ ಅನ್ನ ಮಾಡ್ತಾರೆ ಒಳ್ಳೆ ಫೋನ್ ಫೋರ್ಸ್ ಗಳನ್ನು ಹಾಕ್ತಾರೆ ಟಾರ್ ಒಡ್ ಬರೋರಿಗೆ ನೀರು ವ್ಯವಸ್ಥೆ ಊಟದ ವ್ಯವಸ್ಥೆ ಎಲ್ಲಾನು ಮಾಡ್ತಾ ಇದ್ದಾರೆ ಯಾರು ಮುಟ್ಟು ಮಾಡ್ತಾರೆ ಎಲ್ಲಾರು ಮಾಡುವುದು ಕೇವಲ ಲಾಭಕ್ಕೋಸ್ಕರ ಜನರನ್ನ ಮುಟ್ಟಾಳನ್ನಾಗಿ ಮಾಡುವುದಕ್ಕೋಸ್ಕರ ಹಾಗಾಗಿ ಸ್ನೇಹಿತರೆ ಕೆಲವೊಂದು ಅಂಶಗಳನ್ನ ವಿಚಾರವನ್ನ ನಾನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇವತ್ತು ಏನು ಎಲ್ಲಾ ಸುತ್ತಮುತ್ತ ಲೇಔಟ್ಗಳನ್ನ ನೋಡ್ತಾ ಇದ್ದೀವಿ ಸಾಕಷ್ಟು ಸೇಕ್ಗಳನ್ನ ತಗೊಳ್ಬೇಕು ಅಂತ ಆಸೆಯನ್ನ ನಾವು ಪಟ್ಟಿರ್ತೀವಿ ನಮ್ದೊಂದು ಫ್ಯಾಮಿಲಿ ಇದೆ ಇಲ್ಲ ಒಂದು ಗುಣನ ಕಟ್ಕೊಳ್ಬೇಕು ಅಂತ ಒಂದು ಆಸೆಯನ್ನ ಪಡ್ತೀವಿ ಹಾಗಾಗಿ ಸ್ನೇಹಿತರೆ ಈಗ ನಾವು ಲೇಔಟ್ ಅಲ್ಲಿ ಒಂದು ಸೈಟ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ಫಸ್ಟ್ ಲೇಔಟ್ ಅನ್ನ ಅರ್ಥ ಮಾಡ್ಕೊಡಿ ಈ ಲೇ ಈ ಗೆ ಸಂಬಂಧಪಟ್ಟಂಗೆ ಇದು ಯಾವ ವಲಯದಲ್ಲಿದೆ ಯಾವ ಝೋನ್ ಅಲ್ಲಿದೆ ಹಸಿರಾಗಿರ್ಬೋದು ರೆಡ್ ಝೋನ್ ಯೆಲ್ಲೋಝೋನ್ ಗ್ರೀನ್ ಝೋನ್ ಅಂತ ಹೇಳ್ತೇವೆ ಸಾಕಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೃಷಿ ಕೃಷಿ ಚಟುವಟಿಕೆ ಮಾಡುವಂತಹ ಏನು ನಮ್ಮ ಜಮೀನನ್ನ ಇದೇವೆ ನಮ್ಮ ತಾತ ಮುತ್ತಾತರು ಸಾಕಷ್ಟು ಕೃಷಿಯನ್ನ ಮಾಡ್ತಾರೆ ಜಮೀನುಗಳು ಏನೋ ಊರ್ ಕಡೆ ಇದ್ರು ಬೆಂಗಳೂರಿನ ಸುತ್ತಮುತ್ತ ಭಾಗದಲ್ಲಿ ಇವತ್ತು ಈ ಅನಧಿಕೃತ ಆಗುವ ಅಕ್ರಮ ಲೇಔಟ್ಗಳ ಹಾವಳಿ ಜಾಸ್ತಿ ಆಗಿದೆ ಇವತ್ತು ಕೃಷಿ ಇಲ್ಲ ನಿರುದ್ಯೋಗ ಸಮಸ್ಯೆಗೆ ಮೂಲ ಕಾರಣ ಅಂದ್ರೆ ಇವತ್ತು ಸಾಕಷ್ಟು ರೈತರು ಬೀದಿ ಪಾಲಾಗ್ತಾ ಇದಾರೆ ಸಾಕಷ್ಟು ರೀತಿ ಕೃಷಿ ನಡೆಸ್ತಾ ಇಲ್ಲ ಹಾಗಾಗಿ ಸ್ನೇಹಿತರೆ ನಾವೊಂದು ಸೈಡ್ ಅನ್ನ ತಗೊಳ್ಬೇಕು ಇಲ್ಲ ಒಂದು ಜಮೀನನ್ನ ತಗೊಳ್ಬೇಕು ಲೇಔಟ್ ಅಲ್ಲಿ ಅಂತ ನಾವು ನಿರ್ಧಾರ ಮಾಡ್ತಾ ಇದೀವಿ ಅಂದ್ರೆ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ಅಂಶಗಳು ಏನಂದ್ರೆ ಆ ಲೇಔಟ್ ಫಿನ್ಮೇಶನ್ ಆಗಿದ್ಯಾ ಕನ್ವರ್ಷನ್ ಕೆಲವೊಂದು ಯಾವ್ದೋ ಒಂದು ಕನ್ವರ್ಷನ್ ಮಾಡಿಸಿರ್ತಾರೆ ಹತ್ತು ಕುಂಟೆ ಹದಿನೈದು ಕುಂಟೆ ಕನ್ವರ್ಷನ್ ಮಾಡಿಸಿರ್ತಾರೆ ಅರ್ಥ ಮಾಡ್ಕೊಡಿ ಹತ್ತರಿಂದ ಹದಿನೈದು ಕುಂಟೆ ಇಲ್ಲ ಒಂದು ಇಪ್ಪತ್ತು ಕುಂಟೆ ಒಂದು ಮೂವತ್ತು ಕುಂಟೆ ಕನ್ವರ್ಷನ್ ಮಾಡಿಸಿರ್ತಾರೆ ಆ ಕನ್ವರ್ಷನ್ ಕಾಪಿ ಇಟ್ಕೊಂಡು ಸುಮಾರು ಮೂರು ಎಕರೆ ನಾನು ಕನ್ವರ್ಷನ್ ಮಾಡಿಸಿದೀನಿ ಅಂತ ಸುಳ್ಳು ಹೋಗಸ್ನ ಅಡ್ವರ್ಟೈಸ್ಮೆಂಟ್ ಕೊಡಿಸಿ ಸೈಟ್ ಅನ್ನು ರಿಜಿಸ್ಟರ್ ಮಾಡಿಸ್ತಾ ಇರ್ತಾರೆ ಅದಲ್ಲದೆ ಕೂಡ ಇವತ್ತು ಏನು ಒಂದು ಲೇಔಟ್ ಹೋಗ್ತಿವಿ ಅಂದ್ರೆ ಒಂದು ನಾಗರಿಕ ಸೌಲಭ್ಯಗಳ ಏನಿದಾವೆ ವಿದ್ಯುತ್ ಶಕ್ತಿ ಆಗಿರಬಹುದು ಒಂದು ನೀರಿನ ಸರಬರಾಜು ಆಗಿರಬಹುದು ಒಳ ಚರಣಿ ವ್ಯವಸ್ಥೆ ಆಗಿರಬಹುದು ಇಲ್ಲ ಒಂದು ಸೇಫ್ಟಿ ಭದ್ರತೆ ಆಗಿರ್ಬೋದು ಸೆಕ್ಯೂರಿಟಿ ಆಗಿರಬಹುದು ಒಂದು ನಮ್ಮ ಹೆಲ್ತ್ ಗೆ ಸಂಬಂಧಪಟ್ಟಂಗೆ ಏನು ಅವರು ಪ್ರಗತಿ ಪರವಾಗಿ ನಮ್ಗೆ ಅಲ್ಲಿ ಲೇಔಟ್ ತಗೊಂಡಿದ್ದಾರೆ ನಮ್ಗೆ ಸಂಬಂಧಪಟ್ಟಂಗೆ ಇಲ್ಲ ಪಾರ್ಕಿಂಗ್ ವ್ಯವಸ್ಥೆ ಆಗಿರಬಹುದು ಇಲ್ಲ ನಮಗೆ ಇವತ್ತು ಸಾಕಷ್ಟು ಬಡಾವಣೆ ನೋಡ್ತಾ ಇದೆ ಬೆಂಗಳೂರು ಸುತ್ತಮ್ ರಾಜಕಾಲುವೆಗೆ ಸಾಕಷ್ಟು ನೀರು ಬಿಡ್ತಾ ಇದೆ ರಾಜಕಾಲುವೆ ಮನೆಗಳು ಅಂದ್ರೆ ರೋಡ್ ಒಂದ ಹತ್ತು ಅಡಿ ರೋಡ್ ಮಾಡಿಬಿಟ್ಟು ಸೈಡ್ ಮಾಡಿರ್ತಾರೆ ಇವನು ಮನೆ ಕಡಿಸ್ತಾನೆ ಇವನು ಮನೆ ಕಡಿಸ್ತಾನೆ ಇಬ್ರು ಮನೆ ಎಲ್ಲಿರಿಸತಾರೆ ಅರ್ಥ ಮಾಡ್ಕೊಡ್ರಿ ಸ್ನೇಹಿತರ ಮುಂದಿನ ದಿನಗಳಲ್ಲಿ ನಾವು ಇವತ್ತು ಕಡಿಮೆಗೆ ದುಡ್ಡಿಗೆ ಇವತ್ತು ನಾವು ಸೇಫ್ಟ್ ತಗೋಳ್ತೀವಿ ಅಂದ್ರೆ ಮುಂದಿನ ದಿನ ನಾವು ನಡೆಯೋದಕ್ಕೆ ಕಷ್ಟ ಆಗ್ತದೆ ಅಂದ್ರೆ ಆ ದಾರಿಯಲ್ಲಿ ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ನಾವು ಇರ್ತೀವಿ ಹಾಗಾಗಿ ಫಸ್ಟ್ ನಾವು ಲೇಔಟ್ಲಿ ಯಾವ ರೀತಿಯಾಗಿ ನಮಗೆ ಸೇಫ್ಟಿ ಕೊಟ್ಟಿದ್ದಾರೆ ಸೆಕ್ಯೂರ್ ಇದೆ ನಮಗೆ ನಾಗರಿಕ ಸೌಲಭ್ಯಗಳನ್ನ ನಮಗೆ ಕೊಟ್ಟಿದ್ದಾರೆ ಮಾಲೀಕರು ಅನ್ನೋದು ಅರ್ಥ ಮಾಡಿಕೊಡ್ರಿ ಆಮೇಲೆ ಆ ಲೇಔಟ್ ಸಂಬಂಧಪಟ್ಟಂಗೆ ಮಾಲೀಕರಿಗೆ ಎಲ್ಲರಿಂದ ಪೋಡಿ ಆಗಿದ್ಯಾ ಈಗ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಮಾಲೀಕರಿಗೆ ಒಂದು ಜಮೀನಿನ ಮಾಲೀಕರಿಗೆ ಒಂದು ಇಂತಿಷ್ಟು ಲಕ್ಷವನ್ನ ದುಡ್ಡು ಕೊಟ್ಬಿಟ್ಟು ಒಂದು ಇಂತಿಷ್ಟು ಲಕ್ಷ ಲಕ್ಷವನ್ನ ಖರ್ಚು ಮಾಡಿ ಲೇಔಟ್ ಅನ್ನ ಮಾಡಿ ರೋಡ್ ಹಾಕಿಬಿಟ್ಟು ಒಂದ್ ಆಧಾ ಕಮ್ಮಿಗಳನ್ನ ಇಟ್ಬಿಟ್ಟು ನಮ್ದು ಲೇಔಟ್ ರೆಡಿ ಆಗಿದೆ ಯಾವುದೋ ಒಂದು ಬಿಲ್ಡರ್ ಹಸಿದ ಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ನಾವು ಹಾಕ್ತಿವಿ ಅಷ್ಟೇ ಬರೋ ಗ್ರಾಹಕರಿಗೆ ಏನ್ ಮಾಡ್ಬೇಕು ಅನ್ನೋ ಲೇಔಟ್ ರೆಡಿ ಇದೆ ಅದು ಪೋಡಿ ಮಾಲೀಕರು ಏನ್ ಮಾಡ್ತಾರೆ ಮಾಡಿದರೆ ಮಾಲೀಕರಿಂದ ಡೈರೆಕ್ಟ್ ಸೆಂಟ್ರಲ್ ಇರ್ತಾರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ವ್ಯಕ್ತಿಗಳು ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಟೀಮು ಈ ಮಾರ್ಕೆಟಿಂಗ್ ಟೀಮ್ ಅಂದ್ರೆ ಪಾಪ ಗ್ರಾಹಕರು ಯಾವ ರೀತಿಯಾಗಿ ಕೇಳ್ತಾ ಇರೋದ್ರೆ ಇಲ್ಲೇ ಅಮೇರಿಕಾ ಇಲ್ಲೇ ಫಾರಿನ್ ಟ್ರಿಪ್ ಇಲ್ಲೇ ಸಿಂಗಾಪುರ್ ಇಲ್ಲೇ ಬ್ಯಾಂಕಾಕ್ ಇಲ್ಲೇ ಮೆಟ್ರೋ ಸ್ಟೇಷನ್ ಇಲ್ಲೇ ಮಾಲು ಇಲ್ಲೇ ರಾಜ್ ಕಾಲುವೆ ಎಲ್ಲ ಇಲ್ಲೇ ತಿರುಪತಿ ದರ್ಶನ ಅಲ್ಲೇ ಮಾಡಿದ್ರೆ ಇಲ್ಲೇ ಮಾಡಿಸ್ಬಿಡ್ತೀವಿ ಅನ್ನೋ ರೇಂಜ್ ಬಿಲ್ಡಪ್ನ ಕೊಡ್ತಾರ ವಿನಃ ಮೂಲತಃ ಅಲ್ಲಿ ಬರುವಂತ ಗ್ರಾಹಕರಿಗೆ ಕಾನೂನು ಬದ್ಧವಾಗಿ ಅಂತ ಎಷ್ಟೋ ಜನ ಹೇಳಲಿಕ್ಕೆ ಇವತ್ತು ಮುಂದೆ ಗೊತ್ತಿಲ್ಲ ಅವ್ರಿಗೆ ವಿಚಾರಗಳು ಸಾಕಷ್ಟು ಗೊತ್ತಾಗಿರಲ್ಲ ಹಾಗಾಗಿ ಅಲ್ಲಿನ ಮಾಲೀಕರು ಯಾರಿದ್ದಾರೆ ಜಮೀನಿನ ಮಾಲೀಕರಿಗೆ ಇಂತಿಷ್ಟು ಸೈಟ್ ಕಣ ಸೇಲ್ ಆಗಿದೆ ಒಂದು ಹದಿನೈದು ಇಪ್ಪತ್ತು ಸೇ ಸೇಲ್ ಆಯ್ತು ತಗೊಂಡೋಗಿದ್ದೆ ಮಾಲೀಕರು ಕರ್ಕೊಂಡೋಗಿ ದುಡ್ಡನ್ನ ಕೊಟ್ಟು ರಿಜಿಸ್ಟರ್ ಮಾಡ್ತಾರೆ ಒಂದ್ ಕೋಟಿ ಎರಡು ಕೋಟಿ ರಿಜಿಸ್ಟರ್ ಅಂತ ಉಪ ನೋಂದಣಾಧಿಕಾರಿಗಳಲ್ಲಿ ವಿಚಾರ ಇದ್ರೂ ಕೂಡ ಸುತ್ತೋರೆ ಇದ್ರೂ ಕೂಡ ಇವತ್ತು ಒಂದೊಂದ್ ಸೈಟ್ಗೆ ಎಷ್ಟೊ ಕಡೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಐದು ಕೋಟಿ ಒಳಗಡೆ ರಿಜಿಸ್ಟರ್ ಮಾಡಬೇಡಿ ಅಂತ ಹೇಳ್ತಾರೆ ಇವತ್ತು ಅದನ್ನ ಎಷ್ಟು ಮಟ್ಟಿಗೆ ಕಾನೂನ ಪಾಲಿಸ್ತಾ ಇದ್ರು ಆ ಅಧಿಕಾರಿಗಳಿಗೆ ಗೊತ್ತಾಗ್ಬೇಕು ದಯಮಾಡಿ ಅದಲ್ಲೇ ಕೂಡ ಕೋಡಿ ಆದ್ಮೇಲೆ ಕನ್ವರ್ಷನ್ ತಗೊಳ್ರಿ ಕನ್ವರ್ಷನ್ ಕನ್ವರ್ಷನ್ ಆಗಿದೆ ಒಂದು ಮಾಡಿ ನೀವು ಸಾಕಷ್ಟು ಕನ್ವರ್ಷನ್ ತೋರಿಸ್ತಾರೆ ವಾಣಿಜ್ಯ ಕನ್ವರ್ಷನ್ ಮಾಡಿರ್ತಾರೆ ಕನ್ವರ್ಷನ್ ಮಾಡ್ಕೊಂಡ್ ಕನ್ವರ್ಷನ್ ತೋರಿಸ್ತಾರೆ ಹಾಗಾಗಿ ನಾವ್ ಅರ್ಥ ಮಾಡ್ಕೊಳ್ಳಿ ಯಾವ ಚಟುವಟಿಕೆಗೆ ಆ ಭೂಮಿ ಪರಿವರ್ತನೆ ಆಗಿದೆ ವಸದಿನ ವಾಣಿಜ್ಯನ ಇಲ್ಲ ಬೇರೆ ಯಾವ್ದಾದ್ರು ಉಚ್ಚಾರಿಕೆ ಸ್ಕೂಲ್ ಕಾಲೇಜ್ ಕಡೆ ಕನ್ವರ್ಷನ್ ಏನಾಗಿದೆ ಅನ್ನೋ ಅಂಶವನ್ನು ಅರ್ಥ ಮಾಡ್ಕೊಡಿ ದಯಮಾಡಿ ಅದನ್ನ ಅರ್ಥ ಮಾಡ್ಕೊಂಡು ಯಾವ ಕನ್ವರ್ಷನ್ ಆಗಿದೆ ಅನ್ನೋದು ಅರ್ಥ ಅದು ಅಪ್ರೂವಲ್ ನೋಡಿ ದಾಖಲೆ ಹಾಕೊಂಡ ನೋಡಿ ಆ ಜಾಗದಲ್ಲಿ ಕೆರೆ ಇದೆಯಾ ಹಂಡ ಇತ್ತ ಗುಡ್ಡಗಳು ಇದ್ಯಾ ಬೀ ಖರದ್ ಇದ್ಯಾ ಏನಾದ್ರೂ ಬೇರೆ ದೇವಸ್ಥಾನದ ವ್ಯವಸ್ಥೆ ಇದೆಯಾ ಗುಡ್ತೋಪಿದ್ಯಾ ಸ್ಮಶಾನ ಇದ್ಯಾ ರಾಜಕಾಲವೇ ಇದೆಯಾ ಐಟಮ್ ಶರ್ ವೈಡ್ ಹೋಗಿದ್ಯಾ ಇಲ್ಲ ಏನಾದ್ರು ಖನಿಜ ಲವಾಗ ಸಂಬಂಧಪಟ್ಟಂಗೆ ಖನಿಜ ಸಂಪನ್ಮೂಲಗಳು ಏನಾದರೂ ಇದೆಯಾ ಅನ್ನೋದು ಅಪ್ರೂವಲ್ ಅನ್ನ ನಾವು ತಗೊಳ್ಬೇಕಾಗ್ತದೆ ಸ್ಯಾಂಡ್ ಕೂಡ ಮಂಡನ ಪರೀಕ್ಷೆ ಮಾಡಿಸಿ ಕೆಲವೊಂದು ಸೈಟ್ ಕೂಡ ಇವತ್ತು ಭೀಕರವು ಸಾಕಷ್ಟು ಇದಾವೆ ಇಪ್ಪತ್ತೈದು ಕುಂಟೆ ಮೂವತ್ ಕುಂಟೆ ಈ ಇವತ್ತು ಭೀಕರ ಸೇರಿಸಿ ಸಾಕಷ್ಟು ಕಡೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಲಾಸ್ಟ್ ಟೈಮ್ ಒಂದು ಉಡಿಯೋ ಮಾಡಿದೆ ಸುಮಾರು ಇಪ್ಪತ್ತಾರು ಕುಂಟೆಗಿಂತ ಅಧಿಕವಾಗಿ ಭೀಕರಾಬ್ ಇದ್ರೂ ಕೂಡ ಭೀಕರನ್ನ ಬಿಡುವ ಸಾರ್ವಜನಿಕ ಉದ್ದೇಶಕ್ಕಾಗಿ ಭೀಕರಬ್ರುತ್ತೆ ಅವ್ರಿಗೆ ಕೊಡದಲ್ಲೇ ಇದ್ದ ಸಾರ್ವಜನಿಕ ಮೀಸಲೆ ಮೀಸಲಿಡದಲ್ಲೇ ಇವತ್ತು ಅದರೂ ಕೂಡ ದುಡ್ಡು ಮಾಡುವ ದಂಧೆಗೋಸ್ಕರ ಬಳಕೆ ಮಾಡ್ತಾ ಇದ್ದಾರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಗೆ ಹಾಗಾಗಿ ಸ್ನೇಹಿತರೆ ನಾವಿವಕ್ಕೂ ಏನಾವ್ ಈ ಲೇಔಟ್ ಅಲ್ಲಿ ಸೇತು ಓಡಬೇಕಾದ್ರೆ ಸಾಕಷ್ಟು ಅಂಶಗಳ ಗಮನ ಇಟ್ಕೊಡಿ ಅದು ಗ್ರ್ಯಾಂಡ್ ಜಮೀನ ಇಲ್ಲ ಯಾವ ಜಮೀನು ಇಲ್ಲ ಎಸ್ ಸಿ ಎಸ್ ಟಿ ಜಮೀನುಗಳ ಪರಬಾಧೆ ಮಾಡಬೇಕು ಅಂತ ಹೇಳ್ಬೇಕು ಇಲ್ಲ ಸಂಬಂಧಪಟ್ಟ ಅಧಿಕಾರ ಹೆಂಗೋಸ ಹೊಡಬೇಕಿದ್ನ ಅವು ಯಾವ ಕೂಡ ನೋಡಲ್ಲ ಯಾವ್ದೋ ಜಿ ಪಿ ಎರೋ ಯಾರೋ ತೊಂದರೆ ಕೊಟ್ಟಿರ್ತಾರೆ ಯಾರೋ ಹಾಕೊಂಡಿರ್ತಾರೆ ಸಂಬಂಧಪಟ್ಟ ಯಾವ ದಾಖಲಾತಿ ದಾಖಲಾತಿಗಳು ಯೂಟ್ಯೂಬ್ ನೋಡಿದ ಎಲ್ಲವೂ ಕೂಡ ನೂರಕ್ಕೆ ನೂರರಷ್ಟು ಸತ್ಯವಲ್ಲ ನಾವು ಅಲ್ಲೇ ಹೋಗಿ ಪರೀಕ್ಷೆ ಮಾಡಿ ಸಾಕಷ್ಟು ದಾಖಲಾತಿಗಳನ್ನ ನೀವು ನೋಡಿ ಸಂಬಂಧಪಟ್ಟ ಕನ್ಸಲ್ಟ್ ಆಗಿರ್ಬೋದು ಸಂಬಂಧಪಟ್ಟ ಅಡ್ವಿಕೇಟ್ ಆಗಿರ್ಬೋದು ಎಲ್ಲರನ್ನ ಕನ್ಸಲ್ಟ್ ಮಾಡಿ ಒಂದು ಸೈಟ್ ಅನ್ನ ಖರೀದಿ ಮಾಡಿಕೊಡಿ ಇವತ್ತು ನೀವು ದುಡ್ಡುಗೋಸ್ಕರ ಸೈಟ್ ಅವ್ರು ದುಡ್ಡು ತಗೊಳ್ತಾರೆ ಸೈಟ್ ಅಂತ ಕೊಡ್ತಾರೆ ಆಮೇಲೆ ಮಾಡ್ತಾರೆ ಸೈಟ್ ಕೊಡಲ್ಲ ಒಂದ್ ಮಣ್ಣು ಕೊಡಲ್ಲ ಇವತ್ತು ಯಾವ್ದೋ ಪ್ರಾಪರ್ಟಿ ಕೂಡ ಇದೊಂದು ಅಂಶವನ್ನ ಅರ್ಥ ಮಾಡ್ಕೊಳ್ಳಿ ಒಂದು ಮೂವತ್ ಕುಂಟೆ ಪ್ರಾಪರ್ಟಿ ನಾವ್ ಏನ್ ಮಾಡ್ತೀವಿ ಆ ಮಾಲೀಕರಿಗೆ ಒಂದು ಇದ್ದಿಷ್ಟು ಹಣವನ್ನ ಕೊಟ್ಬಿಟ್ಟು ಒಂದಿಷ್ಟು ತಿಂಗಳ ಕಾಲ ಒಂದ್ ಬೋಲ್ಡ್ ಹಾಕೊಳ್ತೀನಿ ಮಾರ್ಕೆಟಿಂಗ್ ಮಾಡ್ಬೇಕು ಈ ಏರಿಯಾ ಫೇಮಸ್ ರೋಡ್ ಇದೆ ಇಲ್ಲಿ ಡೆವಲಪ್ ಆಗ್ತದೆ ಅಂತ ಅಂದ್ಬಿಟ್ಟು ಆ ಏರಿಯಾ ಸಂಬಂಧಪಟ್ಟ ನಾವೇನ್ ಮಾಡ್ತೀವಿ ಒಂದು ಸಂಬಂಧಪಟ್ಟ ನಾವೇನ್ ಮಾಡ್ತೀವಿ ಒಂದು ಬೋರ್ಡರ್ ಅನ್ನ ಈ ಸಂಬಂಧಪಟ್ಟ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ವ್ಯಕ್ತಿಗಳು ಬೋರ್ಡ್ ಹಾಕ್ಬಿಟ್ಟು ಅಲ್ಲಿ ಏನ್ ಮಾಡ್ತಾರೆ ಗ್ರಾಹಕರಿಗೆ ಕಡಿಮೆ ಹತ್ತು ಲಕ್ಷ ಅಲ್ಲಿ ಮೂವತ್ತು ಲಕ್ಷ ವ್ಯಾಲ್ಯೂ ಇರುವಂತಹ ಸೈಟ್ ಅನ್ನ ಹತ್ತು ಲಕ್ಷ ಕೊಡ್ತೀವಿ ನಾವು ಹದಿನೈದು ಲಕ್ಷ ಕೊಡ್ತೀವಿ ಅಂತ ವರ್ಷಕ್ಕೆ ಇಷ್ಟ ನೀವು ಕಟ್ಕೊಂಡೋಗಿ ಕಂಚ್ಕೊಳೆ ಅಂತ ಹೇಳ್ತಾರೆ ಅರ್ಥ ಇಂತಿಷ್ಟು ಇಷ್ಟಿಂದಷ್ಟು ಕಟ್ಟಿ ಕಟ್ಟಿಯಾದ್ರೆ ಕನಿಷ್ಠ ಮೂರರಿಂದ ನಾಲ್ಕು ವರ್ಷಗಳ ಕಾಲ ಟೈಮ್ ಇಡಿಸುತ್ತೆ ಅದಾದ್ರೆ ನಿಮ್ ಸೈಡ್ ಅನ್ನ ಕೊಡ್ತೀವಂತಾರೆ ಯಾವ್ದೋ ಒಂದು ಕೆಲವೊಂದು ಅಗ್ರಿಮೆಂಟ್ ಮಾಡ್ಕೊಳೋದು ಪ್ರತಿ ವರ್ಷ ಚೆಕ್ ಕೊಡಿ ಆಮೇಲೆ ಕೊಡ್ತೀವಿ ದಯಮಾಡಿ ಅಂತವ್ ವಿಚಾರಗಳಿಂದ ಮೋಸ ಹೋಗ್ಬೇಡಿ ಯಾಕಂದ್ರೆ ಇವತ್ತು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ ಮೂರು ವರ್ಷ ಬದುಕಿರೋದಾರು ಸಾಯಿರಾರು ಅವ್ರು ದುಡ್ಡು ಎಲ್ಲೋ ಯಾರಿಗೆ ಗೊತ್ತಿರ್ತದೆ ನೀವು ಅರ್ಥ ಮಾಡ್ಕೊಳ್ಳಿ ಅಲ್ಲ ನಾನು ಇದು ಕೊಡ್ಸಲ್ಲ ಬೇರೆ ಕಡೆ ಕೊಡ್ತೀನಿ ಅಂತಾರೆ ಇವೆಲ್ಲವೂ ಕೂಡ ನಗಡಿದಾವೆ ಹಾಗಾಗಿ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ವಿ ಎ ಆಗಿರ್ಬೋದು ಆರ್ ಐ ಆಗಿರ್ಬೋದು ಡೆಪ್ಟಿ ತಹಸೀಲ್ ಆಗಿರ್ಬೋದು ಆಗಿರ್ಬೋದು ಸಂಬಂಧಪಟ್ಟ ಎ ಸಿ ಆರ್ ಆಗಿರ್ಬೋದು ಡಿ ಸಿ ಅವ್ರು ಆಗಿರ್ಬೋದು ಇವತ್ತು ಒಂದು ಗ್ರಾಮದಲ್ಲಿ ಒಂದು ವಿ ಎ ಏನಾಗ್ತಿದೆ ಏನ್ ಬಿಟ್ಟಿದೆ ಯಾವ್ದು ಅಕ್ರಮ ಇದೆ ಸಂಬಂಧಪಟ್ಟ ಇವತ್ತು ಆ ಕೆಲಸ ವಿರೆಯಾಗಿರ್ಬೋದು ಇವತ್ತು ಗಂಪ ಮಾಡ್ತಾರೆ ವ್ಯವಸ್ಥೆ ಸರಿಯಾದ ಹಾಗಾಗಿ ಅವರು ಈ ಸಂಬಂಧಪಟ್ಟ ದಾಖಲಾತಿಗಳನ್ನ ತಗೊಂಡು ಒಂದು ಏನು ಪಹಣಿಯಲ್ಲಿ ಕಾಲಂ ನಂಬರ್ ಲೆವೆನ್ ಅಲ್ಲಿ ಇದನ್ನ ಅನಧಿಕೃತ ಬಡಾವಣೆ ಪರ್ಮಿಷನ್ ತಗೊಂಡ್ರೆ ನೋಟಿಸ್ ಅನ್ನ ಕೊಟ್ಟಿದ್ದು ಕರ್ನಾಟಕ ಭೂ ಕಂದಾಯ ಸಾವಿರದ ಒಂಬೈನೂರ ಅರವತ್ನಾಲ್ಕು ಅಡಿನ ತೊಂಬತ್ತರ ಅಡಿಯಲ್ಲಿ ಇದು ಅಕ್ರಮ ಬಡಾವಣೆ ನಮೂದು ಮಾಡಿ ಬರುತ್ತೆ ಮಾಡಿರುತ್ತೆ ಅನಧಿಕೃತ ಬಡಾವಣೆಯಲ್ಲಿ ಎಂಟ್ರಿ ಮಾಡಿ ಸಂಬಂಧಪಟ್ಟ ಎ ಸಿಎರಿ ಆಗಿರ್ಬೋದು ಮುಖಾಂತರ ಆ ಲೇಔಟ್ ಅನ್ನ ತೆರವುಗೊಳಿಸಬೇಕು ಸಂಬಂಧಪಟ್ಟ ಯಾರು ಕಾಯ್ದೆದಾರಿಯಲ್ಲಿದ್ದಾರೆ ಅವರಿಗೆ ಪೊಲೀಸ್ ಮುಖಾಂತರ ಒಂದು ಆರಕ್ಷಕರ ಒಂದು ಡಿಪಾರ್ಟ್ಮೆಂಟ್ ಮುಖಾಂತರ ಅವ್ರ ಮೇಲೆ ಎಫ್ಐಆರ್ ದಾಖಲು ಮಾಡಬೇಕು ಲೇಔಟ್ ಅನ್ನು ತೆರವುಗೊಳಿಸಬೇಕು ಈ ಅಕ್ರಮ ಅನಧಿಕೃತ ಲೇಔಟ್ ಗಳು ಆಳಿ ದಿನೇ ದಿನೇ ಹೆಚ್ಚುತ್ತಾನೆ ಇದೆ ದಯಮಾಡಿ ಎಷ್ಟೋ ಜನ ಮೋಸ ಹೋಗ್ತಾ ಇದ್ದಾರೆ ಈ ವಿಚಾರದಲ್ಲಿ ದಯಮಾಡಿ ಕೆಲವೊಂದು ಅಂಶಗಳನ್ನ ನೀವು ತಗೊಳ್ಳಿ ಸಂಬಂಧಪಟ್ಟ ಎಲ್ಲಾ ಪರ್ಮಿಷನ್ ಗಳನ್ನ ತಗೊಳ್ಳಿ ಯಾವ ಕನ್ವರ್ಷನ್ ತಗೊಂಡಿದ್ದಾರೆ ಯಾವ ಅಪ್ರೂವಲ್ ತಗೊಂಡಿದ್ದಾರೆ ಪೊಲ್ಯೂಷನ್ ಬೋರ್ಡ್ ಆಗಿರ್ಬೋದು ಕನಿ ಸಂಪನ್ಮೂಲ ಇಲಾಖೆ ಆಗಿರ್ಬೋದು ಸಾರ್ಜ್ ಟೆಸ್ಟಿಂಗ್ ಆಗಿರ್ಬೋದು ಇಲ್ಲಿ ಯಾವ್ದಕ್ಕೋಸ್ಕರ ಪರ್ಮಿಷನ್ ತಗೊಂಡಿದ್ದಾರೆ ಇಲ್ಲಿ ಬೀ ಖರಾಬ್ ಏನಿದೆ ಐಟೆನ್ಶನ್ ವರ್ ಹೋಗಿದ್ಯಾ ಇಲ್ಲ ರಾಜಕಾಲಿ ಆಗಿದ್ಯಾ ಬಫೋರ್ ಜೊತೆ ರಾಷ್ಟ್ರೀಯ ಹೆದ್ದಾರಿ ಎಷ್ಟು ಜಾಗ ಮೀಸಲಾತಿ ಮೀಸಲಿಟ್ಟಿದ್ದಾರೆ ದಯಮಾಡಿ ಎಷ್ಟು ಅಡಿ ರೋಡ್ ಮಾಡಿದ್ದಾರೆ ಮನೆಗಳ್ ದಯಮಾಡಿ ಎಲ್ಲಾ ಅಂಶಗಳನ್ನ ಗಮನಿಸಿಕೊಂಡು ಈ ಜಮೀನು ಫ್ರಾಡ್ ಇದೆಯಾ ಗೋಮಾಳ ಇದೆಯಾ ಈ ರಾಜಕಾರಣ ಎಲ್ಲರೂ ಅರ್ಥ ಮಾಡ್ಕೊಂಡು ದಯಮಾಡಿ ಸೇಟ್ಗಳನ್ನು ನೀವು ಖರೀದಿ ಮಾಡಿ ದಯಮಾಡಿ ಯಾರು ಕೂಡ ಮೋಸ ಹೋಗಕ್ಕೆ ಹೋಗ್ಬೇಡಿ ಅಂತ ನಾವು ಕೂಡ ಹೋರಾಟವನ್ನು ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು